ಇಲ್ಲಿ ಇವರು ಇವರ ಕೈನಲ್ಲಿ ಕೆಲಸ ಮಾಡಲಿಕ್ಕಾಗದೆ ಕೇಂದ್ರ ಸರ್ಕಾರದ ಮೇಲೆ ಪಟ್ಟು ತೋರಿಸ್ತಾ ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ಕಳೆದ ಎಪ್ಪತ್ತೇಳು ವರ್ಷದಲ್ಲಿ ಯಾವೊಂದು ಹಣಕಾಸಿನ ಆಯೋಗ ಏನಿದೆ, ಹಣಕಾಸು ಆಯೋಗ ಪ್ರತಿ ವರ್ಷ ಐದು ವರ್ಷದ ಆಯೋಗ ಅದು. ಪ್ರತಿ ವರ್ಷ ಕೊಡ್ತಕ್ಕಂಥ ಪ್ರತಿ ರಾಜ್ಯಕ್ಕೆ ಯಾವ ಹಣವನ್ನು ಕೊಡ್ತೀವಿ ಅಂತಕ್ಕಂಥ ಆ ಒಂದು ಹಣಕಾಸು ಆಯೋಗದವರು ತೀರ್ಮಾನ ಮಾಡ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ಅಲ್ಲ. ಇವತ್ತು ಹೇಳ್ತಾ ಇದ್ದಾರೆ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಮೂರು ಸಾವಿರ ರೂಪಾಯಿ ಮೂರು ಸಾವಿರ ಕೋಟಿ ನಮ್ಮ ಔಟರ್ ಪೆರಿಫೆರಲ್ ರಿಂಗ್ ರೋಡಿಗೆ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರು. ಈ ಹಣಕಾಸು ಆಯೋಗದಲ್ಲಿ ಆ ಮೂರು ಸಾವಿರ ಕೋಟಿ ಕೊಟ್ಟಿಲ್ಲ. ಅಲ್ಲಿಂದ ಮೂರು ಸಾವಿರ ಕೋಟಿ ಕೆರೆಗಳ ರೆನೋವೇಷನ್ಗೆ ಪುನಶ್ಚೇತನಗೊಳಿಸಲಿಕ್ಕೆ ಮೂರು ಸಾವಿರ ಕೊಡ್ತೀವಿ ಅಂತೇಳಿ ಅವರೇನು ಡೈರೆಕ್ಷನ್ ಕೊಟ್ಟಿದ್ರು, ಅದು ದುಡ್ಡು ಬಂದಿಲ್ಲ. ಆಮೇಲಿಂದ ಯಾವೊಂದು ಪ್ರಾಥಮಿಕ ಹಂತದಲ್ಲಿ ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದ್ರು ಐದು ಸಾವಿರದ ನಾನ್ನೂರು ಕೋಟಿಯೇನೋ, ಆದ್ರೂ ಬಂದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಾನು ಕೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ, ಪಾಪ ಹೇಳಿದ್ದಾರೆ ಮುಖ್ಯಮಂತ್ರಿಗಳು, ನಾನು ಹೇಳಿರ್ತಕ್ಕಂಥದ್ದು ಏನಾದರೂ ಸುಳ್ಳು ಅನ್ನೋದಾದ್ರೆ ರಾಜಕೀಯದ ನಿವೃತ್ತಿಯನ್ನು ತಗೋತೀನಿ ಅಂತ ಹೇಳಿ. ನಿಮ್ಮ ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಏನಿದೆ, ನಾನು ಎರಡ್ ಸಾವಿರದ ಆರು ಮುಖ್ಯಮಂತ್ರಿ ಇದ್ದಾಗ ಕೇಂದ್ರ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ತೆಗೆದುಕೊಂಡು ಹೋದಾಗ ಅವತ್ತಿನ ಯೋಜನಾ ವೆಚ್ಚ ಕೇವಲ ಮೂರು ಸಾವಿರ ಕೋಟಿ. ಅವತ್ತಿನ ಯೋಜನಾ ವೆಚ್ಚ ಎರಡ್ ಸಾವಿರದ ಆರರಲ್ಲಿ ಆ ಕೆಲಸವನ್ನು ಪ್ರಾರಂಭ ಮಾಡಿದರು. ಅವತ್ತು ನಾವು ಯಡಿಯೂರಪ್ಪನವರು ನಾನು ಅವತ್ತಿನ ಸರ್ಕಾರ ನಡೆಸ್ತಾ ಇದ್ರು. ಕೇಂದ್ರ ಸರ್ಕಾರದ ಮನಸ್ಸನ್ನು ಒಲಿಸಿ ಅವತ್ತೇನು ಬಿಜೆಪಿ ಸರ್ಕಾರ ಇರಲಿಲ್ಲ, ಯು ಪಿ ಎ ಸರ್ಕಾರವೇ ಇತ್ತು. ಪಕ್ಕದ ತಮಿಳುನಾಡಿನ ಬಾಲು ಅಂತಕ್ಕಂಥವ್ರು ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್. ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿ ಮೂರು ಸಾವಿರ ಕೋಟಿನೂ ಅವತ್ತಿನ ದಿನ ಈ ಪೆರಿಫೆರಲ್ ರಿಂಗ್ ರೋಡ್ನ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರವೇ ಜವಾಬ್ದಾರಿ ಜವಾಬ್ದಾರಿ ತಗೊಂಡು ಸಂಪೂರ್ಣವಾಗಿ ಯೋಜನೆಯನ್ನು ಮುಗಿಸ್ಕೊಡ್ತೀವಿ ಅಂದರು. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಿದ್ದೇವೆ. ಆ ಮೂರು ಸಾವಿರ ಕೋಟಿ ರೂಪಾಯಿ ಯೋಜನೆ ಇಪ್ಪತ್ತೇಳು ಸಾವಿರ ಕೋಟಿಗೆ ಹೋಗಿದೆ. ಇದಕ್ಕೆ ಯಾರು ತಪ್ಪು? ಇವತ್ತು ಮೂರು ಸಾವಿರ ಕೋಟಿ ಹಣಕಾಸು ಆಯೋಗದಲ್ಲಿ ನಮಗೆ ನೀವೇ ಮಾಡಿದ್ವಿ ಅಂತ ಹೇಳ್ತೀರಿ. ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿಗಳ ಇವತ್ತು ಯೋಜನೆಗೆ ಹಣ ಏನು ಬೇಕಾಗಿದೆ? ನೀವು ರಾಜ್ಯ ಸರ್ಕಾರ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಎಷ್ಟಿಟ್ಟಿದ್ದೀರಿ? ನೀವು ದುಡ್ಡನ್ನೇ ಇಡದೆ ಕೇಂದ್ರ ಸರ್ಕಾರ ದುಡ್ಡು ಕೊಡಲಿಲ್ಲ ಅಂದ್ರೆ ಆ ಮೂರು ಸಾವಿರ ಕೋಟಿ ತಗೊಂಡು ಏನ್ ಮಾಡ್ತೀರಿ? ಇಪ್ಪತ್ತೇಳು ಸಾವಿರ ಕೋಟಿ ವೆಚ್ಚದ ಅವಶ್ಯಕತೆ ಇದೆ. ಇದನ್ನೆಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಸರ್ಕಾರ ಯಾವ ಕೇಂದ್ರ ಸರ್ಕಾರದ ಜೊತೆ ಉತ್ತಮವಾದ ಬಾಂಧವ್ಯವನ್ನು ಇವತ್ತು ನಾವು ಹೊಂದಬೇಕಾಗ್ತದೆ. ನಾನು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಇದ್ದಂಥದ್ದು ಕೇವಲ ಹದಿನೆಂಟು ತಿಂಗಳು, ಹದಿನಾಲ್ಕು ತಿಂಗಳು ಇರ್ಬೋದು. ಆದರೆ ನಾನು ಎಂದೂ ಸಹ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸಲಿಲ್ಲ. ಇವತ್ತು ಹದಿನೇಳು ಸಾವಿರ ಕೋಟಿ ಬಳ ಬೆಳೆ ಪರಿಹಾರ ಅಂತ ಕೇಳ್ತಾರೆ. ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಯಾವುದೇ ರಾಜ್ಯಗಳಿಗೆ ಯಾವುದೇ ಸರ್ಕಾರಗಳು ಕೇಂದ್ರ ಸರ್ಕಾರದಿಂದ ಆ ರೀತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಇದು ಇರ್ತಕ್ಕಂಥ ನಮ್ಮ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಮ್ಮ ನಮ್ಮದೇ ಆದಂತಹ ಲಿಮಿಟೇಷನ್ಗಳಿದ್ದಾವೆ. ನಿಮ್ಮ ಯೋಗ್ಯತೆಗೆ ಇವತ್ತು ನಾಡಿನ ಸಂಪತ್ತೇನಿದೆ, ನಾಡಿನ ಜನತೆ ಇವತ್ತು ತೆರಿಗೆ ರೂಪದಲ್ಲಿ ಕಟ್ತಾ ಇರ್ತಕ್ಕಂಥ ಹಣವನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳದೆ ಇವತ್ತು ರೈತರಿಗೆ ಎರಡ್ ಸಾವಿರ ರೂಪಾಯಿ ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಪರಿಹಾರ ಕೊಟ್ಬಿಟ್ಟವರಂತೆ.